Hello guys, R C B versus C S K ಪಂದ್ಯ ಈಗ ಚೆಪಾಕ್ ಮೈದಾನದಲ್ಲಿ ನಡೀತದೆ. ಇನ್ನು R C B toss ಗೆದ್ದು ಬ್ಯಾಟಿಂಗ್ ಆಡಿ ಈಗ ತನ್ನ ಬ್ಯಾಟಿಂಗನ್ನು ಮುಕ್ತಾಯಗೊಳಿಸಿದೆ. ಅಂದರೆ ಒಂದೂರ ಎಪ್ಪತ್ತ ಮೂರಕ್ಕೆ ಆರು ವಿಕೆಟ್ ಕಳೆದುಕೊಂಡು ನಮ್ಮ ಆರ್ ಸಿ ಬಿ ತಂಡ ನೂರ ಎಪ್ಪತ್ನಾಲ್ಕು ಟಾರ್ಗೆಟ್ ಕೊಟ್ಟಿದೆ. ಬಟ್ ಇಲ್ಲಿ ವಿರಾಟ್ ಕೊಹ್ಲಿ ಏನಪ್ಪ ಅಂದರೆ ಈಗ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು chris Gayle ದಾಖಲೆ ಈಗ ನುಚ್ಚು ನೂರು ಅಂತ ಹೇಳ್ಬೋದು ವೀಕ್ಷಕರೇ. ಕಿಂಗ್ ಕೊಹ್ಲಿ ಏನಪ್ಪ ಅಂದರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಈಗ ಹನ್ನೆರಡು ಸಾವಿರ ರನ್ ಬಾರಿಸಿದರು. ಇದು ವಿಶ್ವ ದಾಖಲೆ ಅಂತ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಪರ ಮೊದಲ ಭಾರತೀಯ ಆಟಗಾರ ಕೂಡ ಇವರೇ. ಹೀಗಾಗಿ ಯಾರೂ ಕೂಡ ಟೀಮ್ ಇಂಡಿಯಾದಲ್ಲಿ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಹನ್ನೆರಡು ಸಾವಿರ ರನ್ ಬಾರಿಸಿಲ್ಲ. ಅಂದರೆ ತ್ರೀ ಸಿಕ್ಸ್ಟಿ ಮ್ಯಾಚ್ನಲ್ಲಿ ನಮ್ಮ ಕಿಂಗ್ ಕೊಹ್ಲಿ ಈಗ ನೂರ ಮೂವತ್ತ ಮೂರ ಸ್ಟ್ರೈಕ್ ರೇಟ್ನಲ್ಲಿ ತೊಂಬತ್ತೊಂಬತ್ತು ಅರ್ಧ ಶತಕ ಬಾರಿಸಿದ್ದಾರೆ. ಹೀಗಾಗಿ ಹನ್ನೆರಡು ಸಾವಿರ ರನ್ ಬಾರಿಸಿ ಈಗ ದಾಖಲೆ ಬರೆದರು. ಅದರಲ್ಲೂ Chris Gayle ಅವರ ದಾಖಲೆ ಕೂಡ ಇಲ್ಲಿ ಉಡಿಸಾಗಿದೆ. ಅಂದರೆ ಈಗ ಇವರು ವರ್ಲ್ಡ್ನಲ್ಲಿ ಆರನೇ ಆಟಗಾರ ಅಂತ ಹೇಳ್ಬೋದು. ಇನ್ನು Chris Gayle, Shoaib Malik, Kieron Pollard, Alex Hales, David Warner ನಂತರ ಈ ಒಂದು ಆಟಗಾರ ಈಗ ಟ್ವೆಲ್ವ್ ತೌಸಂಡ್ ರನ್ ಬಾರಿಸಿದ್ದಾರೆ. ಹೀಗಾಗಿ ಆರ್ ಸಿ ಬಿ ತಂಡಕ್ಕೆ ಈ ಒಂದು ಆಟಗಾರ ದಾಖಲೆ ಮೇಲೆ ದಾಖಲೆ ಬರೆದಿದ್ದಾರೆ. ಇನ್ನು ಮತ್ತೊಂದು ದಾಖಲೆ ಏನಪ್ಪ ಅಂದರೆ ಸಿ ಎಸ್ ಕೆ ತಂಡದ ವಿರುದ್ಧ ಈಗ ಒಂದು ಸಾವಿರ ರನ್ I P ಎಲ್ನಲ್ಲಿ ಇವರು ಬಾರಿಸಿದರು. ಇದು ಏನಪ್ಪ ಅಂದರೆ ಕಿಂಗ್ ಕೊಹ್ಲಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ.